ಭಾರತ ಜನನಿಯ. ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ಅದೇ ರೀತಿ ನಗರಸಭೆಯ ಸದಸ್ಯರು, ಆತ್ಮ ಮಾನ್ಯ ನಗರಸಭೆಯ ಸದಸ್ಯರು ಶ್ರೀ ಸುರೇಶ್ ಜಂಗ್ಲಿ ಅವರಿಗೆ ಶ್ರೀ ಎಂ ಬಿ ನಗರಸಭೆಯ ಸದಸ್ಯರು ಸಹೋದರಿ ಶ್ರೀಮತಿ ರೇಷ್ಮಾ ಅಪ್- ಅದೇ ರೀತಿ ವೇದಿಕೆ ಮೇಲೆ ಅದೇ ರೀತಿ ವೇದಿಕೆ ಮೇಲೆ ಮಾಲಾರ್ಪಣೆಯನ್ನ.
ಸ್ತ್ರೀಶಕ್ತಿ ಯೋಜನೆ ಅನ್ವಯ ಶೂನ್ಯ ದರದ ಟಿಕೆಟ್ ನೀಡುವುದರೊಂದಿಗೆ ಪ್ರಯಾಣಿಕರಿಗೆ ಈ ಯೋಜನೆಯ ಒಂದು ಅನುಷ್ಠಾನಗೊಳಿಸಿದ ಮಾನ್ಯ ಜನಪ್ರಿಯ ಶಾಸಕರು. ಜೊತೆಗೆ.
ಸರ್ ಸರ್ ಇಲ್ಲಿ ನೋಡಿ ಸರ್, ಸರ್ ಒಂದ್ ನಿಮಿಷ ಸರ್, ಸರ್.
ಟಿಕೆಟ್ ಕೊಟ್ಟಿ ನೋಡೋ ನೀನು.
ಚಾಲನೆ ನೀಡಿದ ಬಳಿಕ ಮೊದಲನೇ ಬಾರಿಗೆ ನಿರ್ವಾಹಕರಾಗಿ ಬಸ್ನಲ್ಲಿ ಪ್ರಯಾಣ ಮಾಡ್ತಾ ಇದ್ದೀರಿ, ಇದರ ಬಗ್ಗೆ ಏನ್ ಹೇಳ್ತೀರಿ?
ನೋಡಿ, ಇದು ಖುಷಿ ಆಗುತ್ತೆ. ತಾಯಂದ್ರೆಲ್ಲ ಎಷ್ಟು ಸಂತೋಷ ಪಡ್ತಾ ಇದ್ದಾರೆ. ಇವತ್ತು ಉಚಿತವಾಗಿ ಅವರಿಗೆ ಸಂಚಾರ ಸಾರಿಗೆಗೆ ವ್ಯವಸ್ಥೆ ಮಾಡಿದ್ದಾರೆ ನಮ್ಮ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರು. ಇವತ್ತು ನಮ್ಮ ನಾಯಕರಾದ ಡಿ ಕೆ ಶಿವಕುಮಾರ್ ಇರ್ಬೋದು ಮತ್ತು ಸಾರಿಗೆ ಸಚಿವರಾದಂಥ ರಾಮಲಿಂಗ ರೆಡ್ಡಿ ಅವರು. ಯಾಕಂದರೆ ಬಹಳ ಸಂತೋಷ. ಇವತ್ತು ಬಹಳ ಜನರು ರಾಜ್ಯದಾದ್ಯಂತ ತಾಯಂದ್ರಿಗೆ, ಮಹಿಳೆಯರಿಗೆ ಯಾವ ಇವತ್ತು ಏನು ಈ ಒಂದು ಅನುಕೂಲ ಆಗಿದೆ, ಅವ್ರಿಗೆ ಇವತ್ತು ನಿಜವಾಗ್ಲೂ ಹರ್ಷವನ್ನು ವ್ಯಕ್ತಪಡಿಸಿದ್ರು, ಬಹಳಷ್ಟು ಜನ ಖುಷಿಯನ್ನು ವ್ಯಕ್ತಪಡಿಸಿದ್ರು. ಯಾಕಂದ್ರೆ ಅವ್ರಿಗೆ ಸರಳವಾಗಿ ಇವತ್ತು ಯಾವುದೇ ನಿರ್ಬಂಧನೆ ಇಲ್ಲಾರ್ದೆ ಇವತ್ತು ಅವರು ಸ್ವತಂತ್ರವಾಗಿ ಅಡ್ಡಾಡೋದಕ್ಕೆ ಅವಕಾಶವನ್ನ ಇವತ್ತು ಕಲ್ಪಿಸಿಕೊಟ್ಟಿದ್ದಾರೆ. ಇವತ್ತು ಅದು ಬಹಳ ಸಂತೋಷ ತಂದಿದೆ, ನನಗೂ ಕೂಡ ಸಂತೋಷ ತಂದಿದೆ. ಅವ್ರ ಜೊತೆಗೆ ಇವತ್ತು ಅವರ ಹರ್ಷದಲ್ಲಿ ನಾನು ಕೂಡ ಅವ್ರ ಜೊತೆಗೆ ಸಂಚಾರವನ್ನು ಮಾಡ್ತಾ ಇದ್ದೀನಿ. ಆದ ಕಾರಣ ಅವರಿಗೆ ಇದು ಒಳ್ಳೇದಾಗಲಿ, ಇದರ ದುರು ದುರುಪಯೋಗ ಕೂಡ ಆಗಬಾರ್ದು ಅನ್ನೋದು ನನ್ನ ಒಂದು ಆಸೆ. ಅದಕ್ಕೆ ಅವರೆಲ್ಲರೂ ಇದರ ಸದುಪಯೋಗವನ್ನು ಪಡ್ಕೋಬೇಕು ಅಂತೇಳಿ ತಾಯಿಯಲ್ಲಿ ನಾನು ಶುಭವನ್ನು. ಅದು ಒಂದು ವಿಶೇಷವಾಗಿದೆ. ಯಾಕಂದರೆ ನನ್ನ ಮತಕ್ಷೇತ್ರದಲ್ಲಿ ಅದು ನನ್ನ ತಾಲೂಕಿನ ಮಹಿಳೆಯರ ಜೊತೆಗೆ ಇವತ್ತು ಸಂಚಾರ ಮಾಡುವಂಥದ್ದು ಇದು ನನ್ನ ಭಾಗ್ಯ ಅಂತೇಳಿ. ಯಾಕಂದರೆ ನಮ್ಮ ಸರ್ಕಾರ ಕೊಟ್ಟಿರುವಂಥ ಯೋಜನೆಯ ಭಾಗ್ಯ ಇದು. ನನಗೂ ಕೂಡ ಇವತ್ತು ಅವ್ರ ಜೊತೆಗೆ ಸ- ಇವತ್ತು ಸಂಚಾರ ಮಾಡುವಂಥ ಅವಕಾಶ ಸಿಕ್ಕಿದೆ.